ಹಲೋ, ನಮಸ್ಕಾರ. ನಾನಿವತ್ತು shimogaದ ಒಂದು ಸೂಪರ್ ಹೋಟೆಲ್ನ ತೋರಿಸ್ತಾ ಇದ್ದೀನಿ. ಈ ಹೋಟೆಲ್ಲು shimogaದಲ್ಲಿ ಹಿಡನ್ ಜಮ್ ಅಂತಲೇ ಹೇಳ್ಬೋದು. ನಾನು ರೀಸೆಂಟಾಗಿ shimogaದಲ್ಲಿ ಸೈನ್ಸ್ ಫೀಲ್ಡ್ ಹತ್ತಿರ ಇರೋ hotel Ganesh ಪ್ರಸಾದ್ಗೆ ಹೋಗಿದ್ದೆ. ಇವ್ರು ಕೊಡೋ ಟೇಸ್ಟ್ಗೆ ಮತ್ತು ಇವರ ಫಾಸ್ಟ್ ಸರ್ವಿಸ್ಗೆ ಹೋಟೆಲ್ ಜನರಿಂದ ತುಂಬಿ ತುಳುಕ್ತಾ ಇರುತ್ತೆ. ಇಲ್ಲಿ idli, kadubu, vade, ದೋಸೆ, ಪೂರಿ, ಕೇಸರಿ ಬಾತು ತುಂಬಾ ಫಾಸ್ಟ್ ಮೂವಿಂಗ್ ಐಟಮ್ಸು. kadubu, ಕೇಸರಿ ಬಾತು, masale dose, ಬೆಣ್ಣೆ ಖಾಲಿ, ಖಾಲಿ ದೋಸೆ ಅಂತೂ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. kadubu ಮತ್ತು ಬೆಣ್ಣೆ ಖಾಲಿಗೆ ಒಂದು ದೊಡ್ಡ ಫ್ಯಾನ್ ಬೇಸೇ ಇದೆ ಅಂತಲೇ ಹೇಳ್ಬೋದು. ನಾವಿಲ್ಲಿ ಫಸ್ಟು ಆರ್ಡ್ರ್ ಮಾಡಿದ್ದು idli vade. Idli ಅಂತೂ ಫುಲ್ಲು ಸಾಫ್ಟಾಗಿತ್ತು. ಇನ್ನು vade ಬಗ್ಗೆ ಕೇಳೋದೇ ಬೇಡ, ಬಿಸಿ ಬಿಸಿ ಗರಿ ಗರಿ ವಡೆನ ಕೊಟ್ಟಿದ್ರು. idliನ ಸಾಂಬಾರು ಮತ್ತು ನೀರು ಚಟ್ನಿ ಹಾಕಿ ಕೊಡ್ತಾರೆ. ಎಕ್ಸ್ಟ್ರಾಡಿನರಿ ಟೇಸ್ಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾವು ಆರ್ಡರ್ ಮಾಡಿದ್ದು ಬೆಣ್ಣೆ ಖಾಲಿ. ಒಳಗೆ ಆಲೂಗಡ್ಡೆ ಪಲ್ಯ ಹಾಕಿ ಮೇಲೆ ಸ್ವಲ್ಪ ಬೆಣ್ಣೆ ಇಟ್ಟು ಬಿಸಿ ಬಿಸಿ ಗರಿ ಗರಿ ದೋಸೆನ ಸರ್ವ್ ಮಾಡ್ತಾರೆ. ತಿಂದರೆ ತಿಂತಾನೆ ಇರಬೇಕು ಅಂತ ಅನಿಸುತ್ತೆ. ಈ ಮಲ್ನಾಡ್ ಸೈಡಲ್ಲೆಲ್ಲ ಕೊಟ್ಟೆ kadubu ಅಂತ ಮಾಡ್ತಾರೆ, ಒಂದಿಷ್ಟು ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರ್ಬೋದು. ಇಲ್ಲೂ ಅಷ್ಟೇ ಸಂಜೆ ಹೊತ್ತು kadubu ಅಂತ ಮಾಡ್ತಾರೆ, ಸಖತ್ತು ಫೇಮಸ್ಸು ಇಲ್ಲಿ. ಇನ್ನು ಸರ್ವಿಸ್ ಬಗ್ಗೆ ಹೇಳೋದಿದ್ರೆ ಬೇರೆ ಹೋಟೆಲ್ಗಳಲ್ಲೆಲ್ಲ ಒಂದಿಷ್ಟು ಜನ ನೀವು ನೋಡಿರ್ತೀರ, ಗಂಟೆಗಟ್ಟಲೆ ಕಾಯಬೇಕು ಒಂದು ದೋಸೆ ತಿನ್ನೋದಕ್ಕೆ, ಒಂದು idli ತಿನ್ನೋದಕ್ಕೆ. ಆದರೆ ಇಲ್ಲಿ ಆ ಥರ ಎಲ್ಲ ಕಾಯೋ ಸೀನೇ ಇಲ್ಲ, ಫಟಾಫಟ್ ಅಂತ ಹೇಳಿ ಸರ್ವ್ ಮಾಡ್ತಾರೆ. ಇನ್ನು ಪ್ರೈಸ್ ವಿಷಯಕ್ಕೆ ಬರೋದಿದ್ರೆ ತುಂಬಾ ರೀಸನಬಲ್ ಪ್ರೈಸಲ್ಲಿ ಎಲ್ಲ ಐಟಮ್ಸ್ಗಳು ಕೂಡ ಸಿಗತ್ತೆ. ನೀವು ಈ ಮುಂಚೆ ಈ ಹೋಟೆಲ್ಗೆ ಹೋಗಿದ್ರೆ ನಿಮ್ಮ ಫೇವ್ರೇಟ್ ಐಟಮ್ ಯಾವುದು ಅಂತ ಹೇಳಿ ಕಮೆಂಟ್ ಮಾಡಿ. ನೀವೇನಾದರೂ shimogaಕ್ಕೆ ಬಂದರೆ ಅಥವಾ shimogaದ ಸೈನ್ಸ್ ಫೀಲ್ಡ್ ಹತ್ರ ಏನಾದ್ರು ಬಂದರೆ ಈ ಹೋಟೆಲಲ್ಲಿ ಒಂದ್ಸಲ ಟ್ರೈ ಮಾಡಿ, ಖಂಡಿತ ನಿಮಗೆ ಟೇಸ್ಟ್ ಇಷ್ಟ ಆಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.